BASAVANNA ಭುವಿಯ ಭಾಗ್ಯದ ಬೆಳಕು, BASAVANNA ಮನುಕುಲದ ಮಹಾದೀಪ್ತಿ, BASAVANNA ಕಾಯಕದ ಕೈವಾರ, BASAVANNA ಸಮಗ್ರ ವಿಶ್ವ ಕಲ್ಪನೆಯ ವಿಶ್ವ ವ್ಯಕ್ತಿತ್ವ. ಯಾಕೆ ಬಸವಣ್ಣನವರ ಕುರಿತು ಇಷ್ಟೊಂದು ಅಭಿಮಾನದ ನುಡಿಗಳನ್ನು ಹೇಳ್ತಾ ಇರೋದು ಕೇವಲ ಹೊಗಳಿಕೆಯ ಮಾತುಗಳಲ್ಲ. ಬ ಬಸವಣ್ಣನವರ ಕುರಿತಾಗಿ ಇಷ್ಟೆಲ್ಲ ನಾಡಿನ ಅನೇಕ ಜನ ಹೆಮ್ಮೆಯಿಂದ ಹೇಳುವಂಥದ್ದು ಬಸವಣ್ಣನನ್ನು ಕೊಂಡಾಡಿ ಹಾಡಿ ಹೊಗಳೋದಕ್ಕಾಗಲ್ಲ. BASAVANNA ತಾನು ಬದುಕಿ ಎಲ್ಲರನ್ನ ಬದುಕಿಸಿದ, ತಾನು ನಡೆದು ಎಲ್ಲರಿಗೆ ದಾರಿದೀಪಾದ. ಜಗತ್ತಿನಲ್ಲಿ ಬಾಳುವಂಥ ಪ್ರತಿಜೀವಿಗಳಿಗೂ ಪ್ರತಿಭಾವಗಳಿಗೂ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿದೆ ಅನ್ನೋದನ್ನು ತೋರಿಸಿಕೊಟ್ಟವನ BASAVANNA. ವಿಶ್ವ ಸಂಕುಲದ ಮಹಾದೀಪ್ತಿ ಬಸವಣ್ಣನವರು. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಅವ್ರ ಕುರಿತು ಒಂದು ಮಾತನ್ನು ಹೀಗೆ ಹೇಳ್ತಾರೆ: ಇರಬಹುದು ನಿನಗಿಂತ ದೊಡ್ಡ ಸಾಧಕರು ಸಂಶೋಧಕರು, ಇರಬಹುದು ನಿನಗಿಂತ ದೊಡ್ಡ ಸೇವಕರು ಗಣನಾಯಕರು, ಇರಬಹುದು ನಿನಗಿಂತ ದೊಡ್ಡ ಚಿಂತಕರು ಮಂಥಕರು, ಇರಲಾರದೆಂದು ಕಾಣುತ್ತದೆ BASAVANNA, ಇರಲಾರದೆಂದು ಕಾಣುತ್ತದೆ ನಿನ್ನಂತೆ ತಾಗಿ ಬಾಗಿ ಬಾಳಿದವರು, ನಿನ್ನಂತೆ ತನ್ನ ಅಂಕು ಡೊಂಕುಗಳನ್ನು ತಿದ್ದಿಕೊಂಡವರು. ಕಾರಣ ಅಂದರೆ ಬಸವಣ್ಣನವರ ಕುರಿತಾಗಿ ಹೇಳುವ ಮುಂಚಿತವಾಗಿ ಅನೇಕರು ಈ ಭಾರತದ ಬೆಳಗಿನಲ್ಲಿ ದೊಡ್ಡ ದೊಡ್ಡವರು ಆಗಿ ಹೋಗಿದ್ದಾರೆ. ಆದರೆ BASAVANNA ಮನುಕುಲದ ಮಂದಾರನಾಗಿ ಮೂಡಿ ಬಂದವ. ಅನೇಕ ಬಸವಣ್ಣನವ್ರಿಗಿಂತ ದೊಡ್ಡವರು ಇರ್ಬೋದು, ಆದರೆ ಬಸವಣ್ಣನವರು ಯಾಕೆ ದೊಡ್ಡವರಾಗ್ತಾರೆ, ಯಾಕೆ ಎಲ್ಲರಿಗಿಂತಲೂ ವ್ಯಕ್ತಿತ್ವ ಮೇರು ಪರ್ವತವಾಗಿ ನಿಲ್ತದೆ ಅಂತಂದರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಎನಗಿದೇ ದಿವ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ ಏಕೈಕ ಧರ್ಮದೃಷ್ಟಾರ BASAVANNA. BASAVANNA ತಾನು ಬಾಗುವುದ್ರ ಮೂಲಕ ಎಲ್ಲರಿಗೂ ಬದುಕನ್ನು ಕೊಟ್ಟವ. ಆ ಕಾರಣಕ್ಕಾಗಿ BASAVANNA ಸಮಗ್ರ ಕಲ್ಪನೆಯ ವಿಶ್ವ ವ್ಯಕ್ತಿತ್ವ, ಸ್ತ್ರೀಕುಲೋದ್ಧಾರಕ, ಕಾಯಕ ಧರ್ಮವನ್ನು ನೀಡಿದವ. ಬಿದ್ದವರನ್ನ, ನೊಂದವರನ್ನ, ನಿರಾಶ್ರಿತರನ್ನ, ಸಾಮಾನ್ಯರನ್ನು ನನ್ನಂತೂ ಅಪ್ಪಿ ಒಪ್ಪಿಕೊಂಡ ಒಪ್ಪಿಕೊಳ್ಳೋದ್ರ ಮೂಲಕ ಸಕಲ ಜೀವಾತ್ಮರಿಗೂ ಲೇಸ ಬಯಸಿದ ಮಹಾ ಕಾರಣಿಕ ಬಸವಣ್ಣನವರು. ನೋಡಿ ಎಂಥ ಅದ್ಭುತವಾದ ಪರಿಕಲ್ಪನೆ ಅಂತಂದರೆ, ಯಾವ ವಿಶ್ವಸಂಸ್ಥೆ ಜಗತ್ತಿನ ಎಲ್ಲ ಧರ್ಮ ಕಲ್ಪನೆಗಳನ್ನು, ವಿಶ್ವದ ಕಲ್ಪನೆಗಳನ್ನು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಮೂವತ್ತು ವಿಶ್ವಸಂಸ್ಥೆ ಮೂವತ್ತು ಅಂಶಗಳನ್ನು ಒಳಗೊಂಡಿರುವಂಥ ಅದ್ಭುತವಾಗಿರುವಂಥ ಒಂದು ಪರಿಕಲ್ಪನೆಯನ್ನು ಎತ್ಕೊಳ್ಳುತ್ತದೆ.
ವಿಶ್ವಸಂಸ್ಥೆ ಕೊಟ್ಟಿರುವಂಥ ಎಲ್ಲ ಮೌಲಿಕ ವಿಶ್ವ ಸಿದ್ಧಾಂತಗಳು ಇವತ್ತು ಜಗತ್ತು ಪರಿಪಾಲನೆ ಮಾಡ್ತದೆ. ಇದು ಇಪ್ಪತ್ತನೇ ಶತಮಾನದಲ್ಲಿ ನಡೆದಿರುವಂಥ ಘಟನೆ. ಆದರೆ ಅದಕ್ಕಿಂತಲೂ ಒಂಬೈನೂರು ವರ್ಷಗಳ ಹಿಂದೆ ವಿಶ್ವಸಂಸ್ಥೆ ಮೂವತ್ತು ಅಂಶಗಳನ್ನು ತರೋ ಮುಂಚಿತವಾಗಿ ಇಂಥ ನೂರೊಂದು ಅಂಶಗಳನ್ನು ಜಗತ್ತಿಗೆ ಕೊಟ್ಟವರು ಬಸವಣ್ಣನವರು ಅಂತ ನಾವು ಅಭಿಮಾನ ಪಡಬೇಕಾಗ್ತದೆ. ಎಲ್ಲಿ ಪ್ರತಿಯೊಂದು ಜೀವಿಗಳು ಬಾಳ್ತವೆ, ಎಲ್ಲಿ ಪ್ರತಿಯೊಂದು ಜೀವಿಗಳಿಗೆ ಬದುಕೋ ಹಕ್ಕಿದೆ, ಅವರೆಲ್ಲರೂ ಸಮಾನತೆಯಿಂದ ಬದುಕಬೇಕು, ಸಮಗ್ರ ವ್ಯಕ್ತಿತ್ವದಿಂದ ಬದುಕಬೇಕು, ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಬ ಬದುಕಬೇಕು, ಎಲ್ಲರೂ ನನ್ನವರು ನನ್ನವರಾಗಿ ಬದುಕಬೇಕು ಅಂತ ಹೇಳಿರುವಂಥವ್ರು ಬಸವಣ್ಣನವರು. ಆ ಕಾರಣಕ್ಕಾಗಿ ಹೈದರಾಬಾದ್ ಪ್ರಾಂತದಲ್ಲಿರುವಂಥ ಒಬ್ಬ ಸೂಫಿ ಶರಣ ಒಂದು ಒಂದು ಮಾತನ್ನು ಹೇಳ್ತಾನೆ. ನಿಜಾಮನ ನಿಜಾಮನ ಆಸ್ಥಾನದ ಕಾಲದಲ್ಲಿ ಅನೇಕ ಜನ ಆ ವ್ಯಕ್ತಿಯ ಮೇಲೆ ಪಿತೂರಿ ಮುಡಿ ಬಂಧನ ಮಾಡಿರ್ತಾರೆ. ನಿಜಾಮ ಕೇಳ್ತಾನೆ, BASAVANNA, ಬಸವ ಸಾಹಿತ್ಯ, ಬಸವ ಪುರಾಣ ಅಂಥೇಳಿ ನಾಡಿನುದ್ದಗಲಕ್ಕೂ ಎಲ್ಲ ಪ್ರವಚನ ಮಾಡ್ತಾ ಓಡಾಡ್ತೀನಿ ಅಂತ ಹೇಳ್ತೀಯಲ್ಲ, ನಿನಗೆ ಬೇರೆ ಧರ್ಮಕ್ಕಿಂತಲೂ ಯಾಕೆ ಬಸವ ಪುರಾಣ ಇಷ್ಟೊಂದು ಇಷ್ಟ ಆಗ್ತದೆ, ಯಾಕೆ ಹೆಮ್ಮೆ ಅನ್ನಿಸ್ತದೆ, ಯಾಕೆ ಪ್ರೀತಿ ಅನ್ನಿಸ್ತದೆ? ನೋಡಿ, ಆ ವ್ಯಕ್ತಿ ಹೇಳಿದ ಮಾತು ಬೇರೆ ಏನಿಲ್ಲ, ನನ್ನ ಹಡದಪ್ಪಗಳು ಯಾರೋ ಇರ್ಬೋದು, ನನ್ನ ಹಡದಪ್ಪಗಳು ಯಾರೇ ಇರ್ಬೋದು, ನನ್ನ ಪಡೆದಪ್ಪ, ನನ್ನ ಬದುಕನ್ನು ಕೊಟ್ಟಪ್ಪ, ನನ್ನ ಬದುಕಿಗೆ ದಾರ್ಶನಿಕದ ಕಣ್ದೀಪ್ತಿಯನ್ನು ಕೊಟ್ಟಪ್ಪ BASAVANNA. ಆ ಕಾರಣಕ್ಕಾಗಿ ನನ್ನ ಹಡೆದಪ್ಪ, ಪಡೆದಪ್ಪ, ಬದುಕಿನಪ್ಪ BASAVANNA ಅಂತ ಹೇಳ್ತೀನಿ ಅಂಥೇಳಿ ಸೂಫಿ ಸಂತ ಪರಂಪರೆಯಲ್ಲಿ ಬಹಳ ದೊಡ್ಡ ಹೆಸರನ್ನು ಗಳಿಸಿರುವಂಥ ಈ ವ್ಯಕ್ತಿ ಚೆನ್ನೂರು ಜಲಾಲ್ ಸಾಹೇಬ್. ಚೆನ್ನೂರು ಜಲಾಲ್ ಸಾಹೇಬ್ ಈ ಮಾತನ್ನು ಹೇಳ್ತಾನೆ ಬಸವಣ್ಣನವ್ರ ಬಗ್ಗೆ. ನಾ ಈ ಮಾತನ್ನು ತಮ್ಗೆ ಯಾಕೆ ಹೇಳಿದೆ ಅಂತಂದರೆ, ಬಸವಣ್ಣನವ್ರನ್ನ ನಾವು ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀವಿಲ್ಲೋ ಗೊತ್ತಿಲ್ಲ, ಆದರೆ ಸೂಫಿ ಪರಂಪರೆಯವರು ಅನೇಕ ಜನ ಈ ಮಾತನ್ನು ಒಪ್ಕೊಳ್ತಾರೆ. ಇಂತಹದ್ದೇ ಒಂದು ಮೌಲಿಕವಾಗಿ ನಾವು ಅನೇಕ ಸಿದ್ಧಾಂತಗಳಲ್ಲಿ, ಅನೇಕ ಪರಂಪರೆಯವರಲ್ಲಿ ನಾವು ಇದನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಬಸವಣ್ಣನವರು ಈ ಸಮಾಜದ ಸಮಗ್ರ ವ್ಯವ ವ್ಯವಸ್ಥೆಯನ್ನು, ಶೋಷಣೆಯ ವ್ಯವಸ್ಥೆಯನ್ನು ಧರ್ಮ ದೇವರುಗಳ ಹೆಸರಿನಲ್ಲಿ, ಪುಣ್ಯದ ಪಾಪದ ಕೆಸರಿನಲ್ಲಿ ಜನ ಬಡದಾಡೋದನ್ನು ಭಾಳ ಹತ್ತಿರದಿಂದ ಅವರು ಬಾಲ್ಯದಲ್ಲಿಯೇ ಕಾಣ್ತಾರೆ. ಬಾಲ್ಯದಲ್ಲಿ ಕಂಡಾಗ ಅವ್ ಅವರಿಗೆ ದೇವರ ಹೆಸರಿನಲ್ಲಿ ಇಷ್ಟೊಂದು ಗುದ್ದಾಡ್ತಾರಲ್ಲ, ದೇವರಿಗಾಗಿ ಇಷ್ಟೊಂದು ಎಲ್ಲೆಲ್ಲೋ ಸಾಲುಗಟ್ಟಿ ನಿಲ್ತಾರಲ್ಲ, ಆಕಾಶದಲ್ಲಿದ್ದಾನೋ, ಗವಿಯಲ್ಲಿದ್ದಾನೋ, ಭುವಿಯಲ್ಲಿದ್ದಾನೋ, ನೀರಲ್ಲಿದ್ದಾನೋ, ಇನ್ನೆಲ್ಲೋ ಇದ್ದಾನಂಥೇಳಿ ಹಂಬಲಿಸ್ತಾರಲ್ಲ ನಮ್ಮ ಜನ, ಏನು ಮಾಡೋದು ಅಂಥೇಳಿ ಧ್ಯಾನಾಸಕ್ತರಾಗಿ ಆಲೋಚನೆ ಮಾಡ್ತಿರ್ತಾರೆ ಬಸವಣ್ಣವರು. ಆಲೋಚನೆ ಮಾಡುವಾಗ ಅವರ ಅಂತರಂಗದಿಂದ ಆವಿರ್ಭ ಆವಿರ್ಭವಿಸಿರುವಂಥ ಮಹಾಮೂರ್ತ ಕಲ್ಪನೆಯೇ ಇಷ್ಟಲಿಂಗ. ಇಷ್ಟಲಿಂಗ ಇಷ್ಟಲಿಂಗ ಬಸವಣ್ಣನವರ ಉದರದಲ್ಲಿ ಹುಟ್ಟಿತ್ತು ಅಂಥೇಳಿ ಶರಣರು ಹೃದಯ ತುಂಬಿ ಕೊಂಡಾಡ್ತಾರೆ.
ಇಷ್ಟಲಿಂಗ ಅದು ಬಸವಣ್ಣನವರ ಒಂದು ಮಹಾಕಲ್ಪನೆಯ ಮಹಾಬೆಳಗು. ಸತ್ತು ಚಿತ್ತಾನಂದ ನಿತ್ಯ ಪರಿಪೂರ್ಣ ಮಹಾಬೆಳಗು ಈ ಇಷ್ಟಲಿಂಗ. ಇಷ್ಟಲಿಂಗ ಅಂದರೆ ಅದು ಜಾತಿಯ ಕುರುಹಲ್ಲ, ಅದು ಜ್ಯೋತಿಯ ಕುರುಹು. ಇಷ್ಟಲಿಂಗ ಅಂದರೆ ಕೇವಲ ಒಂದು ಧರ್ಮದ ಸಂಕೇತವಲ್ಲ, ಅದು ಮನುಜ ಮತದ ಮಹಾ ಪರಿಕಲ್ಪನೆ, ಮನುಜ ಧರ್ಮದ ಮಹಾಸಂಕೇತ. ಆ ಲಿಂಗ ಚುಳುಕಾಗಿದೆ, ಅದಕ್ಕಾಗಿ ಚುಳುಕಾದ ಚೇತನ ಅಂತ ನಮ್ಮಲ್ಲಿ ಕರೀತಾರೆ. ಚಿಕ್ಕದಾಗಿದೆ, ಅದಕ್ಕೆ ಇಷ್ಟ ಅಂದರೆ ಚಿಕ್ಕದ್ದು, ಲಿಂಗ ಅಂದರೆ ಒಳಗೊಂಡಿರುವಂಥದ್ದು. ಅದನ್ನೇ ಜಗದಗಲ, ಮುಗಿದಗಲ, ಮಿಗಿಯಗಲ, ನಿಮ್ಮಗಲ, ನೀವೆಲ್ಲ ತುಂಬಿಕೊಂಡಿದ್ದೀರಿಯಪ್ಪ, ಚುಳುಕಾಗಿ ನನ್ನ ಕೈಗೆ ಬಂದಿರಲ್ಲ ಅಂಥೇಳಿ ಬಸವಣ್ಣವ್ರು ಕೊಂಡು ಕೊಂಡು ಕೊಂಡಾಡ್ತಾರೆ. ನೋಡಿ, ಭಗವಂತನನ್ನು ಪ್ರಾರ್ಥನೆ ಮಾಡುವಾಗ ನೀವು ಭಾವಚಿತ್ರಗಳಲ್ಲಿ ನೋಡ್ತೀರಿ, ಮೂರ್ತಿಗಳಲ್ಲಿ ನೋಡ್ತೀರಿ, ಇನ್ನೆಲ್ಲೇ ನೋಡ್ತೀರಿ. ಬಸವಣ್ಣವ್ರು ಹೇಳ್ತಾರೆ, ಇಷ್ಟಲಿಂಗ ಅದು ಕಪ್ಪು ಕಂತೆಯನ್ನು ಒಳಗೊಂಡಿರುವಂಥ ಒಂದು ಚಿಕ್ಕದಾಗಿರುವಂಥ ಗಾತ್ರದ ಲಿಂಗ. ಎಡಗೈಯಲ್ಲಿ ಇಟ್ಕೊಂಡಾಗ ಅದನ್ನು ದೃಷ್ಟಿಯಿಂದ ನೋಡುವಾಗ ಏನು ಕಾಣುತ್ತೆ ನಮಗೆ? ಬೇರೇನೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ನಮ್ಮ ಕಣ್ಣುಗಳು ಮಾತ್ರ ಕಾಣ್ತಾ ಇರುತ್ತೆ. ಇಷ್ಟದಿಂದ ಭಾವಕ್ಕೆ, ಭಾವದಿಂದ ಪ್ರಾಣಕ್ಕೆ, ಪ್ರಾಣದಿಂದ ಭಾವಕ್ಕೆ, ಇಷ್ಟ ಪ್ರಾಣ ಭಾವಗಳಾಗಿ ತನ್ಮಯಗೊಳ್ಳದೆ ಮಹಾಲಿಂಗದ ಪೂಜೆ ಅಂತ ಕರೀತಾರೆ. ನಮ್ಮನ್ನು ನಾವು ಪೂಜೆ ಮಾಡ್ಕೊಳ್ಳೋದು, ಬೇರೆ ಇಲ್ಲಿ ಯಾವ ದೇವರನ್ನೂ ಅಲ್ಲ, ಬೇರೆ ಧರ್ಮದವರನ್ನೂ ಅಲ್ಲ, ಬೇರೆ ದೈವಗಳನ್ನಲ್ಲ. ನಮ್ಮನ್ನು ನಾವು ಭಾವವನ್ನು, ನಮ್ಮ ಮಹಾ ಮಹಾಲಿಂಗದ ಭಾವವನ್ನು ಪೂಜೆ ಮಾಡುವಂಥ ಪ್ರಕ್ರಿಯೆಯೇ ಇಷ್ಟಲಿಂಗ ಪೂಜೆ ಅಥವಾ ಇಷ್ಟಲಿಂಗ ಅನುಸಂಧಾನ, ಇಷ್ಟಲಿಂಗದ ಪರಿಕಲ್ಪನೆ. ಆ ಕಾರಣಕ್ಕಾಗಿ ಬಂಧುಗಳೇ, ನಾವೆಲ್ಲ ತಿಳ್ಕೊಳ್ಬೇಕು, ಇಷ್ಟಲಿಂಗ ಅಂದರೆ ಅದು ಜಾತಿಯ ಕುರುಹಲ್ಲ, ಅದು ಜ್ಯೋತಿಯ ಕುರುಹು, ಅದು ನೀತಿಯ ಕುರುಹು. ಸಮಗ್ರ ಎಲ್ಲರೂ ನಡೆದಾಡುವ ಜಂಗಮ, ಇಡೀ ಎಲ್ಲ ಕಾಣುವಂಥ ದೇಹಗಳೇ ದೇವಾಲಯಗಳು. ಅದಕ್ಕಾಗಿ ಇಷ್ಟಲಿಂಗ ಎದೆಯ ಮೇಲೆ ಕಟ್ಕೊಂಡು ನಾವು ಭಗವಂತನನ್ನು ಧರಿಸಿಕೊಂಡು ನಡೆಯುವ ಏಕೈಕ ಧರ್ಮ ಅದು ಮಾನವತಾವಾದಿಗಳ ವಸ ಬಸವ ಧರ್ಮ ಅಂಥೇಳಿ ಬಸವಣ್ಣವರು ಇಷ್ಟಲಿಂಗ ಪರಿಕಲ್ಪನೆ ಕೊಡ್ತಾರೆ. ಆ ಕಾರಣಕ್ಕಾಗಿ ಆತ್ಮೀಯರೇ, ನಾವೆಲ್ಲರೂ ಪ್ರತಿಯೊಬ್ಬರೂ ನಮ್ಮ ಅಭಿಮಾನದಿಂದ ಆ ಲಿಂಗವನ್ನು ಧರಿಸಿಕೊಳ್ಳುವಂಥದ್ದೇ ಹೊರತು ಯಾವ ವ್ಯಕ್ತಿಗೆ, ಜಾತಿಗೆ, ಮತಕ್ಕೆ, ಕುಲಕ್ಕೆ ಹೆಸರಾಗಿರುವಂಥದ್ದಲ್ಲ. ಬೇಡಿದ್ದನ್ನು ಕೊಡುವಂಥದ್ದು, ಚುಳುಕಾದ ಚೇತನ, ಅನಿಮಿಷ ದೃಷ್ಟಿಯಿಂದ ನೋಡುವಂಥದ್ದು. ನೋಡಿ, ಅದು ಯೌಗಿಕ ಪ್ರಕ್ರಿಯೆ ಇದೆ. ಅಲ್ಲಿ ಲಿಂಗವನ್ನು ಹಿಡಿದುಕೊಂಡು ನೋಡ್ತೀವಿ ನಾವು. ಆ ದೃಷ್ಟಿಯನ್ನು ನೋಡೋದು ಅಂತಂದ್ರೆ ಕಣ್ಣು ಬಿಟ್ಟು ಬರೀ ನೋಡೋದಲ್ಲ, ಅನಿಮಿಷ ದೃಷ್ಟಿ. ಅನಿಮಿಷ ದೃಷ್ಟಿ ಯಾಕೆ ಬಂತು ಅಂತಂದರೆ ನಮ್ಮ ಪ್ರಭುದೇವರ ಮಹಾಯೋಗದ ಕಲ್ಪನೆ ಅನಿಮಿಷಾರ್ಯ ಅಂತ ಬರ್ತಾರೆ ಹನ್ನೆರಡನೇ ಶತಮಾನದಲ್ಲಿ. ಅನಿಮಿಷಾರ್ಯರು ಅಲ್ಲಮ ಪ್ರಭುದೇವರು, ಬಸವಣ್ಣನವರು, ಸಿದ್ದರಾಮಣ್ಣನವರು, ಅಕ್ಕ ಮಹಾದೇವಿಯವರು, ಈ ಮಹಾ ಮಹಾಯೋಗದ ಕಲ್ಪನೆ ಯೌಗಿಕ ಪ್ರಕ್ರಿಯೆಯನ್ನು ಕೊಟ್ಟಿರುವಂಥವರು ಆ ಇಷ್ಟಲಿಂಗ ಅನಿಮಿಷ ದೃಷ್ಟಿಯಿಂದ ಅನ್ವೇಷ ದೃಷ್ಟಿಯಿಂದ ನೋಡ್ತಾ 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 ನಾವು ತನ್ಮಯ ಆಗುವಂಥದ್ದು. ಆ ಕಾರಣಕ್ಕಾಗಿ ಇಷ್ಟಲಿಂಗ ನಮ್ಮ ಹೃದಯದ ಕಣ್ಣನ್ನು ಸಹಜವಾಗಿ ತರಿಸ್ತಾ ಭಾವದ ಮಹಾ ಬೆಳಗಿನಲ್ಲಿ ಒಂದಾಗುವಂಥದ್ದು ಇಷ್ಟಲಿಂಗ ಅದ್ಭುತವಾದ ಪರಿಕಲ್ಪನೆ. ಅದನ್ನು ನಾವು ಪರಿಭಾವಿಸ್ಕೊಳ್ಬೇಕು, ಎದೆಯ ಮೇಲೆ ಕಟ್ಕೊಳ್ಬೇಕು, ನಿತ್ಯವೂ ಪೂಜೆ ಮಾಡಬೇಕನ್ನುವಂಥದ್ದೇ ನಮ್ಮ ಶರಣರು ಕೊಟ್ಟಿರುವಂಥ ಒಂದು ಹೊಸ ಧರ್ಮದ ಹೊಸ ಪರಿಕಲ್ಪನೆ ಅಂತ ನಾನು ಭಾವಿಸ್ಕೊಳ್ತೇನೆ.